Hi hello friends, welcome to Sowmya channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಏನು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಅಂದರೆ ನಿಮಗೊಂದು ವಿಷಯ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಮನೆಯಲ್ಲೂ ಬೆಕ್ಕು ಸಾಕ್ತೀವಿ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಈಗ ನಮ್ಮ ಮನೆಯಲ್ಲೂ ಕೂಡ ನಾವು ಬೆಕ್ಕು ಸಾಕ್ತೀವಿ. ಬೆಕ್ಕು ನಾಯಿ ಅಂತೆಲ್ಲ ಸಾಕ್ತೀವಿ. ಇಲ್ಲಿ ನಮ್ಮ ಮನೇಲಿರೋ ಒಂದು ಬೆಕ್ಕಿನ ವಿಶೇಷ ಏನಂತಂದರೆ ತುಂಬಾ ಇದು ಫ್ರೆಂಡ್ಸ್, ಹೇಳೋದಕ್ಕಾಗಲ್ಲ. ನಾವು ಈಗ ಮನುಷ್ಯರಾದರೆ ತರಕಾರಿ ತಿಂತೀವಿ ಅನ್ನೋದಕ್ಕೆ ಒಂದು ರೀಸನ್ ಇರುತ್ತೆ. ಅಷ್ಟೇ ಅಲ್ಲ, ಪ್ರಾಣಿಗಳು ಕೂಡ ತಿನ್ನುತ್ತೆ. ಅದು ಅಲ್ಲಿ ಹಸು ಆಗಿರ್ಬೋದು, ಬೇರೆ ಬೇರೆ ಪ್ರಾಣಿಗಳು ತಿನ್ನುತ್ತೆ. ಆದರೆ ಇಲ್ಲಿರೋ ನಮ್ಮನೇಲಿರೋ ಬೆಕ್ಕೇನಂದರೆ ಅದು ಕೂಡ ತರಕಾರಿ ತಿನ್ನುತ್ತೆ ಫ್ರೆಂಡ್ಸ್. ಅದೇ ವಿಶೇಷ ಅಂದರೆ ನಮ್ಮನೇಲಿರೋ ಬೆಕ್ಕು ತರಕಾರಿ ತಿನ್ನೋದು. ಅದಕ್ಕೆ ಇಂಥ ತರಕಾರಿ ಅಂತ ಇಲ್ಲ, ಎಲ್ಲ ತರಕಾರಿಗಳನ್ನು ತಿನ್ನುತ್ತೆ. ಯಾವುದು ಅಂತ ಹೇಳೋದಕ್ಕಾಗಲ್ಲ. ನಾವೇನಾರು ಇವಾಗ ಊಟಕ್ಕೆ ಕುತ್ಕೊಂಡ್ರೆ ಸಾಕು, ಬಂದಿದ ತಕ್ಷಣ ತರಕಾರಿ ಇದು ಕೇಳೋದು ಫ್ರೆಂಡ್ಸ್. ಅದು ನಾವಿವಾಗ ಬೇಯಿಸಿರೋ ಅಂಥ ತರಕಾರಿ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು, ಬೇರೆ ಎಲ್ಲ ತರಕಾರಿಗಳನ್ನು ಕೂಡ ತಿನ್ನುತ್ತೆ ಅದು. ಆ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅಷ್ಟೇ ಅಲ್ಲ, ನನಗೂ ತುಂಬ ಖುಷಿ. ನಾವು ಆ್ಯಕ್ಚುಲಿ ನಮ್ಮನೆಗೆ ಬೆಕ್ಕುಗಳಲ್ಲಿ ಬರೀ ಪೆಡಿಗ್ರಿ ಅಥವಾ ಹಾಲು ಕುಡಿಯೋದು, ಬೈಕ್ ಇಲ್ಲಿ ಆ ಥರ ಏನಾರು ಹಿಡಿದು ತಿನ್ನೋದನ್ನ ನಾನು ನೋಡಿದ್ದೆ ಯಾವಾಗ್ಲೂ. ಇದು ಫಸ್ಟ್ ಟೈಮ್ ಫ್ರೆಂಡ್ಸ್, ಇಷ್ಟು ವರ್ಷದಲ್ಲಿ ನಾವು ಸಾಕಿದ ಬೆಕ್ಕಲ್ಲಿ ಈ ಬೆಕ್ಕು ಫಸ್ಟ್ ಟೈಮು ನಮ್ಮ ಮನೆಯಲ್ಲಿ ತರಕಾರಿ ತಿಂತಾ ಇರೋದು ಅಂದರೆ ವಿಶೇಷವಾಗಿರೋದು. ನೀವಂತೂ ಆ ವಿಡಿಯೋ ನೋಡಲೇಬೇಕು ಫ್ರೆಂಡ್ಸ್. ನಾನು ನಿಮಗೆ ಆ ವಿಡಿಯೋನ ಶೇರ್ ಮಾಡ್ತೀನಿ, ದಯವಿಟ್ಟು ಮಿಸ್ ಮಾಡ್ದಿರೋ ಆ ವಿಡಿಯೋನ ನೋಡಿ. ಅಷ್ಟೇ ಅಲ್ಲ, ಅದು ಯಾವ್ಯಾವ ತರಕಾರಿ ತಿನ್ನುತ್ತೆ ಅಂತ ಬೇಕಾದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಬೋದು. ನಾನು ನಿಮಗೆ ಅದನ್ನು ತಿನ್ನೋದನ್ನು ತೋರಿಸ್ತೀನಿ. ಅದು ಯಾವ ಥರ ತರಕಾರಿಗಳನ್ನ ತಿಂತಾ ಇರ್ಬೋದು ಅಂತ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಅದನ್ನು ಶೇರ್ ಮಾಡಿ. ಏಕೆಂದರೆ ಬೆಕ್ಕುಗಳಲ್ಲಿ ನಾನು ಸಾಮಾನ್ಯ ಎಲ್ಲೂ ಕೂಡ ತರಕಾರಿ ತಿಂದಿದ್ದನ್ನ ನಾನು ನೋಡಿಲ್ಲ. ಹಾಲು ಕುಡಿಯುತ್ತೆ, ಬೇರೆ ಬಿಸ್ಕೆಟು ಆ ಥರ ಬ್ರೆಡ್ಡು ಹಾಗೆಲ್ಲ ತಿನ್ನೋದನ್ನ ನೋಡಿದ್ದೀನಿ. ಬಟ್ ಈ ಥರ ತರಕಾರಿ ತಿನ್ನೋದು ಇದೇ ಫಸ್ಟ್ ಟೈಮು ನಾನು ನೋಡ್ತಾ ಇರೋದು. ನಮ್ಮನೇಲಿರೋದು ವಿಶೇಷವಾದ ಬೆಕ್ಕು ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಆ ವಿಡಿಯೋನ ನೋಡ್ಕೊಂಡು ಬರೋಣ. ಬಂತು. ಹೆಂಗಂದ್ರೆ ಈ ಬೆಕ್ಕು ನೋಡಿ ಇವಾಗ ತುಂಬ ಖುಷಿಯಾಗಿ ತಿಂತಾ ಇದೆ. ಅದರಲ್ಲೂ ತಿನ್ನೋದು ನೋಡಬೇಕು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತಿಂತಾ ಇದೆ ನೋಡಿ. ಹಾಂ ಹಾಂ ತುಂಬ ಫುಲ್ಲು ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗೆ ತಿಂತಾ ಇದೆ ಅದು. ನೋಡುತ್ತೆ, ಬೇಕು ಅಂತ ಕೂಡ ಪುನಃ ಪುನಃ ಕೇಳುತ್ತೆ ಫ್ರೆಂಡ್ಸ್ ಅದು, ಕೊಡು ಕೊಡು ಅಂತ. ಇನ್ನು ಬೇಕು ಅಂತ ಕೇಳುತ್ತದು. Wow, super.
ನೀವು ನೋಡ್ಬೋದು, ಇದೇ ಥರ ಎಲ್ಲ ವೀಡಿಯೋಸ್ಗಳನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ದಯವಿಟ್ಟು ನೋಡಿ, ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ರಿಗೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಕಮೆಂಟ್ ಬಾಕ್ಸಲ್ಲಿ ಏನೇ ಇದ್ದರೂ ಕೂಡ ನನಗೆ ತಿಳಿಸಿ. ದಯವಿಟ್ಟು ಫ್ರೆಂಡ್ಸ್, ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ, ಎಂಕರೇಜ್ ಮಾಡ್ತಾ ಇರಿ. ಇದೇ ರೀತಿ ನಾನು ಹೊಸ ಹೊಸ ವೀಡಿಯೋಗಳನ್ನ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೋ ಮಚ್ ಫ್ರೆಂಡ್ಸ್, ಇದೇ ಥರ ನನ್ನ ವಿಡಿಯೋ ನೋಡಿ ಅಂತ ಕೇಳ್ತೀನಿ. ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ನಮ್ಮ ಬೆಕ್ಕು ಯಾವ ರೀತಿ ತರಕಾರಿ ತಿಂತಾ ಇದೆ ಅಂತ ನೋಡ್ಕೊಂಡು ಬನ್ನಿ. Bye friends. ಅಷ್ಟೇ ಅಲ್ಲ, ಅದು ಯಾವ್ಯಾವ ತರಕಾರಿ ತಿನ್ನುತ್ತೆ ಅಂತ ಬೇಕಾದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಬೋದು.
ತಿಂದ.
ನಾನು.
ಹ್ಮ್. ಎಂತ?